ಒಂದು ಕಡೆ ಪ್ರಧಾನಮಂತ್ರಿ ಆಗಬೇಕು ಅಂಥೇಳಿ ಮೂರನೇ ಅವಧಿಗೆ Narendra Modi ಅವರು ರೆಡಿ ಆಗ್ತಾ ಇದ್ದಾರೆ, ಸಿದ್ಧವಾಗ್ತಾ ಇದ್ದಾರೆ, 8ನೇ ತಾರೀಕಿಗೆ ಪ್ರಮಾಣ ವಚನ ತಗೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದರ ಮಧ್ಯದಲ್ಲಿ ಕೇಂದ್ರದಲ್ಲಿ ಮೋದಿ ಅವರ ಸರ್ಕಾರವೇ ಬರಲ್ಲ. ಈಗ ಪ್ರಮಾಣ ವಚನ ತೆಗೆದುಕೊಂಡ ಮೇಲೆ ನಂಬರ್ ಪ್ರೂವ್ ಮಾಡಬೇಕಾಗತ್ತೆ. NDA ಕೂಟದ ಕಡೆಯಿಂದ ಎಲ್ಲರ ಒಪ್ಪಿಗೆ ಕೂಡ ಇದೆ. ನಿತೀಶ್ ಕುಮಾರ್ ಅವರ ಆದಿಯಾಗಿ ಚಿರಾಗ್ ಪಾಸ್ವಾನ್ ಆಗಲಿ ಅಥವಾ ಚಂದ್ರಬಾಬು ನಾಯ್ಡು ಅವರಾಗಲಿ ಎಲ್ಲರೂ ಕೂಡ ತಮ್ಮ ಸಹಮತವನ್ನು ವ್ಯಕ್ತಪಡಿಸಿದ್ದಾರೆ. ಆಯಿತು, ನಮಗೆ ಈ ಸರ್ಕಾರದ ಬಗ್ಗೆ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಆದರೆ ಈ ಕಡೆ ನೋಡಿದ್ರೆ ಸಂಜಯ್ ರಾವತ್ ಬೇರೆ ಥರನೇ ಹೇಳಿಕೆ ಕೊಡ್ತಾ ಇದ್ದಾರೆ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ, ಮೋದಿ ಸರ್ಕಾರ ಬರಲ್ಲ ಅಂತ ಸಂಜಯ್ ರಾವತ್ ಒಂದು ಕಡೆ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಾರು ಸಂಜಯ್ ರಾವತ್ ಅಂದರೆ ಶಿವಸೇನೆ ನಾಯಕರು ಇವರು. ಶಿವಸೇನೆ ನಾಯಕರು ಹೇಳ್ತಾ ಇದ್ದಾರೆ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ Narendra Modi ಅವರ ಸರ್ಕಾರ ಬರಲ್ಲ. ಮೋದಿ ಸರ್ಕಾರ ಒಂದು ವೇಳೆ ರಚನೆ ಆಯಿತು ಅಂತ ಅಂದುಕೊಳ್ಳಿ, ಆದರೂ ಆಗ ಅದು ಹೆಚ್ಚು ದಿನ ಉಳಿಯಲ್ಲ. ಅಕಸ್ಮಾತ್ ಈ ಸರ್ಕಾರ ರಚನೆ ಆದರೂ ಕೂಡ ಈ ಸರ್ಕಾರದ ಆಯುಷ್ಯವೇ ಅಲ್ಪ ಇದೆ, ಇದರದ್ದು ಅಲ್ಪಾಯುಷಿ ಸರ್ಕಾರ ಆಗುತ್ತೆ ಇದು, ದೀರ್ಘಾಯುಷ್ಯ ಈ ಸರ್ಕಾರಕ್ಕೆ ಇಲ್ಲ. ರಾಜ್ಯಸಭೆಯ ಶಿವಸೇನೆ ಸದಸ್ಯ ಸಂಜಯ್ ರಾವತ್ ಅವರ ಸ್ಫೋಟಕ ಹೇಳಿಕೆ ಇದು. ಇನ್ನೊಂದು ಕಡೆ ಚಂದ್ರಬಾಬು ನಾಯ್ಡು ಅವರ ಮಾತಾಡಿದ್ರು, ಈಗ ಯಾರು ಶತ್ರು ಇರಲ್ಲ, ಮಿತ್ರ ಇರಲ್ಲ, ಕಾಲಾನಂತರದಲ್ಲೆಲ್ಲವೂ ಕೂಡ ಬದಲಾಗತ್ತೆ ಅನ್ನೋ ರೀತಿಯ ಅರ್ಥ ಬರುವ ರೀತಿಯ ಹೇಳಿಕೆಯನ್ನು ಕೂಡ ಅವರು ಕೊಟ್ಟಿದ್ದರು. ಅದಕ್ಕೆ ಪೂರಕವಾಗಿ ಸಂಜಯ್ ರಾವತ್ ಅವರ ಹೇಳಿಕೆ ಇದೆಯಾ, ಅಥವಾ ಎಲ್ಲಿವರೆಗೂ ಮಿತ್ರ ಪಕ್ಷಗಳನ್ನು ಚೆನ್ನಾಗಿ ನಡೆಸಿಕೊಳ್ತಾರೋ ಅಲ್ಲಿವರೆಗೂ ಮಾತ್ರ ಈ ಸರ್ಕಾರದ ಆಯುಷ್ಯವ ಗೊತ್ತಿಲ್ಲ. ಆದರೆ ಸಂಜಯ್ ರಾವತ್ ಮಾತ್ರ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಪ್ರಮಾಣ ವಚನಕ್ಕೆ ರೆಡಿಯಾಗೋದು ಬೇರೆ, ಪ್ರಮಾಣ ವಚನ ಆದ ಮೇಲೆ ನಂಬರ್ಗಳನ್ನು ಪ್ರೂವ್ ಮಾಡೋದು ಬೇರೆ. ನಂಬರ್ ಪ್ರೂವ್ ಮಾಡುವಂಥ ಟೈಮ್ನಲ್ಲೇನಾದರೂ ವ್ಯತ್ಯಾಸಗಳಾಗಬಹುದಾ? ಕಾರಣ ಇಲ್ಲಿ ಇರ್ತಕ್ಕಂಥದ್ದು ಪೋರ್ಟ್ಫೋಲಿಯೋ. ಮೇಲ್ನೋಟಕ್ಕೆ ಎಲ್ಲಿಯೂ ಪೋರ್ಟ್ಫೋಲಿಯೋ ಚರ್ಚೆನೇ ಆಗಿಲ್ಲ, ಯಾರೂ ಮಾತೇ ಆಡಿಲ್ಲ, ಇಂಥ ಮಾತೆಲ್ಲ ಬರುತ್ತಲ್ಲ. ಆದರೆ ಒಳಗಡೆನೇ ಮಿತ್ರ ಪಕ್ಷಗಳು ಯಾವ ಕಾಲದಲ್ಲಿ ಯಾರ ಸರ್ಕಾರದ ಮಿತ್ರ ಪಕ್ಷಗಳಾದರೂ ಆಗಿರಲಿ, ಯಾರು ಕೂಡ ಸುಮ್ಮನೆ ಅಂತೂ ಬೆಂಬಲ ಕೊಡಲ್ಲ, ಸುಮ್ಮನೆ ಅಂತೂ ಸಪೋರ್ಟ್ ಮಾಡಲ್ಲ ಅವರು. ಅವ್ರದ್ದೊಂದಷ್ಟು ಬೇಡಿಕೆ ಇರುತ್ತೆ, ರಾಜ್ಯದ ಪರವಾಗಾದರೂ ಕೇಳಬಹುದು, ಪಾರ್ಟಿ ಪರವಾಗಾದರೂ ಕೇಳಬಹುದು, ಅವರ MPಗಳನ್ನು ಸಮಾಧಾನ ಮಾಡೋ ವಿಚಾರದಲ್ಲೂ ಕೇಳಬಹುದಾಗತ್ತೆ. ಈಗ ಸುಮ್ಮನೆ ಯಾರೇ ನಾಯಕ ಸಪೋರ್ಟ್ ಮಾಡಿದರೂ ಕೂಡ ಸುಮ್ಮನೆ ಸಪೋರ್ಟ್ ಮಾಡೋಣಪ್ಪ, ನಮಗೇನು ಬೇಡ ಹೇಳಕ್ಕೆ ಬರುತ್ತಾ? ಒಂದು ವೇಳೆ ಖಾತೆಗಳನ್ನು ಕೇಳೋ ವಿಚಾರ ಇದೆಯಲ್ಲ, ಸಣ್ಣ ಪುಟ್ಟ ಖಾತೆಯನ್ನು ಕೇಳೋದೇ ಇಲ್ಲ. ಹೇಗಿದ್ದರೂ ಒಂದು ಚಾನ್ಸ್, ಎಲ್ರಿಗೂ ಒಂದು ಚಾನ್ಸ್ ಅಲ್ವಾ? ಆ ಚಾನ್ಸ್ ಸಿಕ್ಕಾಗ ಬಲವಾದನ್ನೇ ಕೇಳೋಣ ಅಂತ ಕೇಳ್ತಾ ಇರ್ತಾರೆ. ಸೊ ಈ ಕಾರಣದಿಂದಾಗಿಯೂ ಕೂಡ ಒಂದಷ್ಟು ಚರ್ಚೆಗಳಂತೂ ನಡೀತಾ ಬರ್ತಾ ಇದೆ.
ने कहा कि सरकार भले ही वो बना ले, लेकिन बहुत लंबी नहीं चलेगी सरकार।
सरकार नहीं चलेगी, ये सरकार की उम्र लंबी नहीं है।
india गठबंधन
मोदी जी खुद 75 साल के हो गए हैं, इतना मैं कहूँगा।
india गठबंधन की ओर से आप लोग बातचीत अभी जारी रखोगी जेडीयू के साथ या उन लोगों के साथ, टीडीपी के साथ?
india गठबंधन कोशिश करेगा सर? टीडीपी क्या स्टालिन मिलेगी यहाँ से?
देखिए, <laughs> बात ऐसी है कि आज नीतीश कुमार, चंद्रा बाबू, चिराग पासवान ये NDA के मेंबर हैं, तो हम उनके साथ कैसे बातचीत कर सकते हैं। लेकिन चाहे नीतीश कुमार जी हो, चाहे चंद्रा बाबू हो, ये सबके दोस्त हैं, सबके प्यारे हैं। यही लोगों ने सबसे ज़्यादा bjp के साथ संघर्ष किया है, यही लोगों ने सबसे ज़्यादा अमित शाह और Narendra Modi ji की तानाशाही के खिलाफ आवाज़ उठाई है।
तो उनके DNA में डेमोक्रेसी है और रहेगी, और समय आते आपको पता चलेगा।
के लिए आपने कहा है कि सरकार भले ही वो बना ले, लेकिन बहुत लंबी नहीं चलेगी सरकार।
सरकार नहीं चलेगी, सरकार की उम्र लंबी नहीं है।
Sanjay Rawat ಇದನ್ನು ಮಾತನಾಡ್ತಾ ಇದ್ದಾರೆ ಒಂದು ಕಡೆ.
Modi.
ಅವ್ರು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನೋಡಿ, ನಿಮಗೆ ಚಿರಾಗ್ ಪಾಸ್ವಾನ್ ಆಗಲಿ, ಚಂದ್ರಬಾಬು ನಾಯ್ಡು ಆಗಲಿ, ನಿತೀಶ್ ಅವರಾಗಲಿ ಸಬ್ಸೆ ಪ್ಯಾರೆ ಇದ್ದಾರೆ, ಎಲ್ಲರೊಂದಿಗೂ ಪ್ರೀತಿ ಪಾತ್ರದಿಂದ ಇರ್ತಕ್ಕಂಥ ನಾಯಕರುಗಳು ಇವರೆಲ್ಲರೂ ಕೂಡ. ಆದರೆ ಇವರ DNAನಲ್ಲಿ ಪ್ರಜಾಪ್ರಭುತ್ವ ಇದೆ, ಡೆಮಾಕ್ರಸಿ ಇದೆ ಇವರ DNAನಲ್ಲಿ. ಅಂದರೆ ಇವರಿಗೆ ರಕ್ತಗತವಾಗಿ ಇವರ ಮೈನಲ್ಲಿ ಪ್ರಜಾಪ್ರಭುತ್ವದ ರಕ್ತ ಹರಿಯುತ್ತೆ. ಆದರೆ ಇಂಥವ್ರು ಹೋಗಿ ಇಂಥ DNA ಇರ್ತಕ್ಕಂಥವ್ರು NDA ಜೊತೆಯಲ್ಲಿ ಕೂಟ ಮಾಡ್ಕೊಳ್ಳೋಕ್ಕಾಗತ್ತಾ? ವೆಯ್ಟ್ ಮಾಡಿ ನೋಡಿ, ನಿಮಗೆ ಅರ್ಥ ಆಗಿಬಿಡುತ್ತೆ. ಖುದ್ದು Narendra Modi ಅವರಿಗೇನೆ 75 ವರ್ಷ ಆಗಿಬಿಟ್ಟಿದೆ ಈಗ. ಈ ಸರ್ಕಾರಕ್ಕೆ ದೀರ್ಘಾಯುಷ್ಯದ ಸರ್ಕಾರ ಇದಲ್ಲ ಅನ್ನೋ ಒಂದು ಮಾತನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ ಸಂಜಯ್ ರಾವತ್ ಅವರು. ಶಿವಸೇನೆಯ ನಾಯಕರು ಏನು ಕಾನ್ಫಿಡೆನ್ಸ್ ಮೇಲೆ ಹೇಳ್ತಿದ್ದಾರೆ ಗೊತ್ತಿಲ್ಲ, ಅವರ ಅಳಿತಿರೋದು ಇಷ್ಟೇ. ಅಲ್ಲಿ ನಿತೀಶ್ ಅವರ ಮನಸ್ಥಿತಿಯನ್ನು, ಚಂದ್ರಬಾಬು ನಾಯ್ಡು ಅವರ ಮನಸ್ಥಿತಿಯನ್ನು ಅಳಿತಾ ಇದ್ದಾರೆ ಅವರು. ಚಿರಾಗ್ ಪಾಸ್ವಾನ್ ಕೂಡ ಸೇರಿಸ್ಕೊಂಡಿದ್ದಾರೆ. ಇಬ್ಬರೂ ನಾಯಕರು ಸತತವಾಗಿ ಇದೇ BJP ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡು ಬಂದಂಥ ನಾಯಕರುಗಳಿದ್ದಾರೆ ಇವರು. ಅನೇಕ ವರ್ಷಗಳ ಕಾಲ ಇವರ ಧೋರಣೆಯನ್ನು ಸಹಿಸಿರಲಿಲ್ಲ ಅವರು, ಅಧಿಕಾರದಿಂದ ದೂರ ಇದ್ದವರು ಕೂಡ ಹೌದು. ಈಗ ಜೊತೆಯಲ್ಲಿ ಪಕ್ಕದಲ್ಲಿ ಕೂತ್ಕೊಂಡ ಮಾತ್ರಕ್ಕೇನೆ ಈ ಒಂದು ಮೈತ್ರಿಕೂಟ ಸಕ್ಸಸ್ ಆಗಿಬಿಡುತ್ತೆ, ಇವರಿಬ್ಬರು ಯಾವಾಗಲೂ ಹೀಗೆ ಇರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಕಾರಣ NDAನಲ್ಲಿ ಪ್ರಜಾಪ್ರಭುತ್ವಕ್ಕೆ ಪೂರಕವಾಗಿರ್ತಕ್ಕಂಥ ಅಂಶಗಳು ಇಲ್ಲ ಅನ್ನೋ ಧಾಟಿಯಲ್ಲಿ ಸಂಜಯ್ ರಾವತ್ ಒಂದು ಕಡೆ ಮಾತಾಡ್ತಾ ಇದ್ದಾರೆ. ನಾವು ನೆಕ್ಸ್ಟ್ ನೋಡಿದ್ರೆ ಇದೇ NDA ಕೂಟದಲ್ಲಿ ಪ್ರಮುಖ ಖಾತೆಗಳಿಗೆ ಒಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಅಲ್ಲಿ ಕೂಡ ಈ ಆಲ್ರೆಡಿ ಈಗ ಇಲ್ಲಿ ಸಂಜಯ್ ರಾವತ್ ಮಾತನಾಡ್ತಿರುವುದಕ್ಕೆ ಪೂರಕವಾಗಿಯೇ ಪ್ರಮುಖ ಖಾತೆಗಳಿಗೆ ಆಗಲೇ ಚೌಕಾಸಿ ಕೂಡ ಜಾಸ್ತಿ ಆಗಿದೆ.